ಶುಭಾಶಯಗಳು.
ಶುಭ ಹೇಳುವ ಆಶಯಗಳು.
ನಾನು ಇವತ್ತಿನ ಸ್ಟೇಜ್ ಮೇಲೆ ನಿಂತು ಏನ್ ಮಾತಾಡ್ಲಿ, ಯಾವ ಘಟನೆ ಬಗ್ಗೆ ಮಾತಾಡ್ಲಿ ಅಂತ ತುಂಬಾ ಯೋಚನೆ ಮಾಡಿದೆ.
ಶುಭ ಹೇಳದ ಆಶಯ.
ಆಗ ನಂಗೆ ಅನ್ಸಿದ್ದು, ಒಂದು ಘಟನೆ ಹೇಳಕ್ಕಾಗಲ್ಲ, ಎರಡು ಘಟನೆ ಹೇಳಕ್ಕಾಗಲ್ಲ. ಸೊ ನನ್ನ ಭಾವನೆಗಳೇನಿದೆ ನಿಮ್ಮ ಮುಂದೆ ಮನ ಬಿಚ್ಚಿ ಇವತ್ತು ಮಾತಾಡ್ಬೇಕು ಅಂತ ನಿಂತಿದ್ದೀನಿ. ನನ್ನ ಬುದ್ಧಿ ಬೆಳೆದಾಗಿಂದ, ನಗ್ಬೇಡಿ, ನನ್ ಬುದ್ಧಿ ಇಲ್ಲ, ಬೆಳೆದು ಇಲ್ಲ, ಅದು ಗೊತ್ತು. ಆದ್ರೆ ಇವತ್ತಿನ ಮಟ್ಟಿಗೆ ಬುದ್ಧಿ ಇದೆ, ಬುದ್ಧಿ ಬೆಳೆದಿದೆ ಅಂತ ಎಸ್ಯೂಮ್ ಮಾಡ್ಕೊಳ್ಳೋಣ. ಸೊ ಹಾಗಾಗಿ ನನಗೆ ಬುದ್ಧಿ ಬೆಳೆದಾಗಿಂದ ಇವತ್ತಿನವರೆಗೂ ನೀವಿಬ್ಬರೇ ತೋರಿಸಿದ ಪ್ರೀತಿ, ಕರುಣೆ, ವಾತ್ಸಲ್ಯ, ಮಮತೆ ಇದೆಲ್ಲ ನಿಷ್ಕಲ್ಮಶವಾದದ್ದು. ಅನ್ಕಂಡೀಷನಲ್ ಲವ್ ಅಂತಾರಲ್ಲ, ಅದನ್ನ ಕೇವಲ ಅಪ್ಪ ಅಮ್ಮ ಮಾತ್ರ ತೋರ್ಸಕ್ ಸಾಧ್ಯ ಅಂತ ನೀವು ತೋರಿಸ್ಬಿಟ್ರಿ. ಅಬ್ಬಬ್ಬಬ್ಬಾ, ಏನ್ರೀ ನಿಮ್ ಶುಭನ್ ಸಿಟ್ಟು, ಮೂಗನ್ ಕೆಳಗ್ ಬಾ ಅಂದ್ರೆ ಸಿಟ್ಟು. ಇಂಥ ಒಂದ್ ಸಿಟ್ಟಿನ ಸೊಕ್ಕಿನ ಕೋಳಿನ ಅದ್ ಹೇಗಷ್ಟು ಪ್ರೀತಿಯಿಂದ ತಾಳ್ಮೆಯಿಂದ ಸಾಕ್ಬಿಟ್ರಿ ಅಪ್ಪ ಅಮ್ಮ. ಅಪ್ಪ, ಈಗ ಕೂಡ ನಂಗೆ ಸಿಟ್ಟು ಬಂದಾಗ ನೀನ್ ನನ್ ರಮಿಸೋ ರೀತಿ ಇದೆಯಲ್ಲ, ಯಾರೇ ಏನೇ ಹೇಳಿದ್ರು ನಮ್ ಸುಬ್ಬಿನೇ ಜಾಣ ಅಂತ ಅದನ್ನ ಹೇಳಿ ಕೇಳಿದಾಗ ನಂಗೆ ನಿಜ ಅನ್ಸೋದು, ಇನ್ನೊಂದ್ಸಲ ಸಿಟ್ಟು ಮಾಡಪ್ಪನ ಹತ್ರ ಹಾಡು ಹೇಳ್ಸೋಣ ಅಂತ. ಅಪ್ಪ, ನೀ ಹೇಳ್ದಂಗೆ ನಾ ಜಾಣ ಹೌದೋ ಅಲ್ಲ ಗೊತ್ತಿಲ್ಲ, ಆದ್ರೆ ನಿಮ್ ಸುಬ್ಬಿ ಅನ್ನೋದು ಸತ್ಯ ಅಪ್ಪ. ಅಮ್ಮ, ನಿನ್ ಬಗ್ಗೆ ನಾನು ಏನ್ ಹೇಳಿ, ನೀನೇ ಎಷ್ಟು ಕಷ್ಟದಲ್ಲಿದ್ರು ನಾನು ಬಂದು ಅಮ್ಮ ತಲೆನೋವು ಅಂದ್ರೆ ಸಾಕು, ನೀ ಪ್ರತಿ ಸಲ ಮೆಂಥೋ ಪ್ಲಸ್ ಡಬ್ಬಿ ಹಾಕೊಂಡು ಬಂದಾಗ ನಂಗೆ ಅನ್ಸಿತ್ತು, just how is it possible ಅಂತ. Thanks for everything ಅಮ್ಮ. ನಾವು ಚಿಕ್ಕವರಿರುವಾಗ ರೋಡ್ನ ಬಿದ್ದು ಹೊಗಳಾಡ್ತಿದ್ವಿ, ಮನೆಗೂ ರೋಡ್ಗೂ ವ್ಯತ್ಯಾಸನೇ ಇಲ್ಲ ಅನ್ನೋ ಥರ ರೋಡಲ್ಲೇ ಕಳೀತಿದ್ವಿ ಕಾಲನ ನಾನು ಅಕ್ಕನು. ಆದ್ರೂ ಕೂಡ ನೀವು ನಮ್ಗೆ ಒಂದ್ ದಿವಸ ಕಟ್ನಿಟ್ ಮಾಡಿಲ್ಲ. ನೀವು ಕೊಟ್ಟ ಫ್ರೀಡಮು ಶ್ಲಾಘನೀಯ. ನಾವು ಚಿಕ್ಕ ಮನೇಲಿ, ನಮ್ಮ ಒಂದು ಗುಡ್ಡಲ್ಲಿ ಮನೇಲಿ, ಚಿಕ್ಕ ಮನೇಲಿ ರೇಡಿಯೋ ಕೇಳ್ತಾ ಬೂಲೆ ಬಿಸ್ರೆ ಗೀತ್ ಕೇಳ್ತಾ ಮಲಗಿದ್ದು. ನಾವು ಸ್ಕೂಲಿಂದ ಬಂದಾಗ ಅಮ್ಮ ನೀನು ಹಾಲು ರೊಟ್ಟಿಗೆ ಎರಡೇ ಎರಡು ಪಾರ್ಲೇಜಿ ಬಿಸ್ಕೆಟ್ ಕೊಟ್ಟಿದ್ದು. ಅಪ್ಪ, ದೀಪಾವಳಿ ಹಬ್ಬ ಬಂದಾಗ ನೀನು ತಂದ್ಕೊಡ್ತಿದ್ದ ಸ್ವೀಟು, ಮಂಗಾರಾಮ್ ವೇಫರ್ಸು, ಅಬ್ಬಬ್ಬಬ್ಬ, ಇದೆಲ್ಲ ಎಂಥ ಅದ್ಭುತ ಒಂದು ನೆನಪುಗಳು ಅಂದ್ರೆ ಶಬ್ದಗಳಲ್ಲಿ ಹೇಳಕ್ಕಾಗಲ್ಲ. ಮೋಸ್ಟ್ಲಿ ನಮ್ಮ ಬಾಲ್ಯನ ಇದಕ್ಕಿಂತ ಚೆನ್ನಾಗಿ ಮಾಡಲು ಯಾರಿಂದನೂ ಸಾಧ್ಯ ಇಲ್ಲ, ಅದಂತೂ ಖಂಡಿತ. ಅಮ್ಮ, ನಂಗೆ ಎಕ್ಸಾಮ್ ಟೈಮ್ ಬಂತು ಅಂದ್ರೆ ನಿನಗೊಂಥರ ಜೈಲು ಸೆರೆವಾಸ ಅಂತಾರಲ್ಲ ಹಂಗೆ. ಅಮ್ಮ, ನೀನ್ ಎಲ್ಲೂ ಹೋಗ್ಬೇಡ, ಯಾರ ಮನೆಗೆ ಹೋಗ್ಬೇಡ, ನೀ ಹೋದ್ರೆ ಅವ್ರನ್ನ ಕರಿಬೇಕಾಗತ್ತೆ, ಅವ್ರು ಬಂದ್ಬಿಟ್ರೆ ನಂಗೆ ಓದಕ್ ಡಿಸ್ಟರ್ಬ್, ನಂಗಾಗಲ್ಲ. ಅಮ್ಮ, ನೀ ಟಿವಿ ನೋಡ್ಬೇಡ, ನಂಗೆ ಡಿಸ್ಟರ್ಬ್ ಆಗತ್ತೆ. ಅಮ್ಮ, ನೀ ರೇಡಿಯೋ ಕೇಳಬೇಡ, ನಂಗೆ ಡಿಸ್ಟರ್ಬ್ ಆಗತ್ತೆ. ಇಷ್ಟೆಲ್ಲ ನಾನ್ ಕಟ್ನಿಟ್ ಹಾಕಿದ್ರು ನೀನ್ ಅದನ್ನ ನಗ್ನಗ್ತಾ ಒಪ್ಕೊಂಡೆ ಅಮ್ಮ. ನಾನು ನಿದ್ದೆ ಮಾಡ್ತೀನಿ ಅಮ್ಮ, ನಾನು ಏಳ್ಸು ಅಂದ್ರೆ ನೀನ್ ನಿದ್ದೆಗೆಟ್ಟು ನನ್ನನ್ನು ಏಳಿಸ್ತಿದ್ದೆ. ಕೊನೆಗೆ ನನ್ನ ಮಾರ್ಕ್ಸ್ ಬಂದು, ಅಮ್ಮ ಈ ಸಲನೂ ನಾನು ಕಾಲೇಜ್ ಟಾಪರ್ ಅಂದಾಗ ನಿಮ್ಮ ಮುಖದಲ್ಲಿ ಕಂಡಿದ್ದು ಎರಡೇ ಎರಡು, ಒಂದು ಸಂತೋಷ, ಇನ್ನೊಂದು ಹೆಮ್ಮೆ. ಆಗೆಲ್ಲ ನೀನು ನನ್ಗೆ ಕೊಟ್ಟ feeling, yes I am my ಅಮ್ಮ's pride ಅಂತ. Thank you ಅಮ್ಮ.
ಮುಂದೆ ನಾನು ದೊಡ್ಡವಳಾದೆ, ಬೆಳೆದೆ, ಆ ಹೇಳ್ದಂಗೆ ಬುದ್ಧಿ ಬೆಳೆದಿದ್ಯೋ ಇಲ್ಲ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನನಗೆ ಒಂದು ಸಂಸಾರ ಅಂತ ಕಲ್ಪಿಸ್ಕೊಟ್ರಿ. ಆ ಸಂಸಾರದಲ್ಲಿ ನನ್ನ ಮಗಳನ್ನ ಬೆಳೆಸೋ ಜವಾಬ್ದಾರಿ ನೀವು ತಗೊಂಡ್ರಿ. ನಾನು ಆಫೀಸ್ ಹೋದೆ, ನೀವು ನನ್ನ ಮಗಳನ್ನ ಬೆಳೆಸಿದ್ರಿ. ಅವಳು ಚಿಕ್ಕವಳಿರುವಾಗ ಸ್ಫೂರ್ತಿ ಬಿದ್ದರೆ ಒಂದ್ ದಿವ್ಸನೂ ಅಮ್ಮ ಅಂತ ಅಂತಿಲ್ಲ, ಅಜ್ಜಿ ಅಂತ ಅಂತಿದ್ಲು. ಅದರಲ್ಲೇ ತೋರಿಸ್ಬಿಟ್ರಿ, ನಾನು ಬರೀ ಜೀವ ಕೊಟ್ಟು ದೇವಕಿ ಆದೆ, ನೀವು ಅವಳನ್ನ ಸಾಕಿ ಬೆಳೆಸಿ ನಿಜವಾಗ್ಲೂ ಯಶೋದೆ ಆಗ್ಬಿಟ್ರಿ ಅಂತ. ನಿಮ್ಮ ಋಣ ಹೇಗೆ ತೀರ್ಸಕ್ಕಾಗತ್ತೆ ಅಪ್ಪ ಅಮ್ಮ? Thank you. ನೀವು ನನಗೆ, ರಮೇಶಂಗೆ, ಸ್ಫೂರ್ತಿಗೆ ಹಾಕೊಟ್ಟ ದಾರಿ ಮಾರ್ಗದರ್ಶಕ. ಯಾವತ್ತೂ ಕೆಟ್ಟ ದಾರಿ ಹಿಡಿಯಕ್ಕೆ ಬಿಡಲಿಲ್ಲ. ಇನ್ನು ಮುಂದೆ ನಾವು ಹಿಡಿಯೋದು ಇಲ್ಲ. ಬಹುಶಃ ನನ್ನನ್ನೇ ನಾನು ಸಾಕಿ ಬೆಳೆಸಿದ್ರು ಕೂಡ ಇಷ್ಟೊಂದು ನನ್ನನ್ನು ನಾನು ನಾಗರಿಕರನ್ನಾಗಿ ಮಾಡಕ್ಕೆ ಸಾಧ್ಯನೇ ಇರಲಿಲ್ಲ. Thank you ಪಪ್ಪ ಅಮ್ಮ. ನಿಮ್ಮ ಜೀವನದ ಎಲ್ಲ ಏಳು ಬೀಳುಗಳಲ್ಲಿ, ಕಷ್ಟ ದುಃಖಗಳಲ್ಲಿ, ಸುಖ ಸಂತೋಷಗಳಲ್ಲಿ ನಮ್ಮನ್ನು ಅತ್ಯಂತ ಪ್ರೀತಿಯಿಂದ ಸಾಕಿದ್ದೀರಿ. ಕನ್ಯಾಕುಮಾರಿಯ ವಿವೇಕಾನಂದ ಸ್ಟ್ಯಾಚ್ಯೂ, ರಾಮೇಶ್ವರದ 22 ಬಾವಿ ನೀರಿನ ಸ್ನಾನ, ಹೈದರಾಬಾದ್ನ ಚಾರ್ಮಿನಾರ್, ಊಟಿ ರೋಸ್ ಗಾರ್ಡನ್, ರಾಜಸ್ಥಾನ ಡೆಸರ್ಟ್, ತಿರುಪತಿ ತಿಮ್ಮಪ್ಪ, ಕಂಚಿ ಕಾಮಾಕ್ಷಿ, ಮಧುರೆ ಮೀನಾಕ್ಷಿ, ಹೀಗೆ ನಮ್ಮ ಬಾಲ್ಯದ ನೆನಪಿನ ಅಂಗಳವನ್ನು ಭರಪೂರವಾಗಿ ತುಂಬಿದ್ದೀರಾ. ಅದಕ್ಕೆ ಮತ್ತೊಮ್ಮೆ ಧನ್ಯವಾದ. ನಾ ಇಡೀ ದಿನ ಮಾತಾಡಬಲ್ಲೆ, ಆದರೆ ನನ್ನ ಭಾವನೆ ಹೇಳಿ ಮುಗ್ಸೋಕ್ಕಾಗಲ್ಲ. ಅದಕ್ಕೆ ಈ ಕೊನೆ 12 ಶಬ್ದಗಳು. ಮುಂದೆ ನಾ ಎಷ್ಟೇ ಜನ್ಮ ಎದ್ದು ಬಂದರು ನೀವೇ ನನ್ನ ತಂದೆ ತಾಯಿಯಾಗಿ. ಲವ್ you papa, love you ಅಮ್ಮ. ಅಕ್ಕ, stage is all yours.
Repeat ಮಾಡ್ತೀನಿ, ಆಯ್ತಾ? ಮೊದಲನೇದಾಗಿ ಇಲ್ಲಿ ಬಂದು ನಮ್ಮ ಜೊತೆಗಿರೋ ನಿಮ್ಮೆಲ್ಲರಿಗೂ ತುಂಬಾ ಧನ್ಯವಾದ. ಇಲ್ಲಿ ನಮ್ಮ ಮನೆಗೆ ನಮ್ಮ ಜೊತೆಗೆ ಸಂಭ್ರಮದಲ್ಲಿ ಬಂದು ನಮ್ಮ ತಂದೆ ತಾಯಿಗೆ ವಿಶ್ ಮಾಡಿರೋ ನಿಮ್ಗೆಲ್ಲ ಹಾರ್ದಿಕ, ನನ್ನ ಮನಸ್ಪೂರ್ವಕ ಧನ್ಯವಾದಗಳು. ಇವ್ರನ್ನ ತಿಳಿದವ್ರಿಗೆಲ್ಲರಿಗೂ ಗೊತ್ತು, ಇದು ಕೇವಲ ಆಚರಣೆ, 50ನೇ ವರ್ಷದ ಆಚರಣೆ ಅಲ್ಲ. ಇದು ಒಂದು ಅದ್ಭುತ, ಅಡಿಗಡಿಗೆ ಅರ್ಥಪೂರ್ಣವಾದ, ಪ್ರೀತಿಯಿಂದ ತುಂಬಿದ ಜೀವನ ಪಯಣ. ಅವ್ರದ್ದು ನಿಜವಾಗ್ಲೂ ಅಂತ ಪಯಣ. ನಿಷ್ಠೆ, ಬಾಂಧವ್ಯ, ಕುಟುಂಬದ ಅಡಿಪಾಯವಾಗಿರುವ ನನ್ನ ಅಪ್ಪ ಅಮ್ಮನನ್ನು ಗೌರವಿಸಲು ಸೇರಿದಕ್ಕೆ ನಿಮ್ಗೆಲ್ಲ ಧನ್ಯವಾದ. ಮತ್ತೊಮ್ಮೆ ಇವರು ರಾಮ ಸೀತೆ ಅಲ್ಲ, ರಾಮ ಯಮುನಾ. ಬಟ್ ಅವ್ರದ್ದು ರಾಮ ಸೀತೆ ಅಂತದೇ ಜೀವನ. ಅಪ್ಪ ಅಮ್ಮನ ಬಾಂಧವ್ಯ ಒಂದು ನಮ್ಗೆಲ್ಲ ಒಂದು ಪಾಠ, ಜೀವನ ಪಾಠ. ಅವರು ಇಬ್ರು ನಮ್ಗೆ ಸೂರ್ಯ ಚಂದ್ರನ್ ತರ. ಒಬ್ರು ಬೆಳಕು ಕೊಡ್ತಾರೆ, ಒಬ್ರು ಚಂದ್ರನಂತೆ ಶಾಂತಿ ಕೊಡ್ತಾರೆ, ಕಾಂತಿ ಕೊಡ್ತಾರೆ.
ಜೀವನದಲ್ಲಿ ಗೆಲುವು, ಶ್ರಮ, ನಂಬಿಕೆ, ಸಹನೆ, it's all in perfect balance between them. ಒಬ್ಬರಿಗೆ ಸಿಟ್ಟು ಬಂದ್ರೆ ಇನ್ನೊಬ್ರು ಹೊಂದ್ಕೊಂಡು ಹೋಗ್ತಾರೆ, ಒಬ್ರು ಕೆಲ್ಸಕ್ಕೆ ಹೋದ್ರೆ ಇನ್ನೊಬ್ರು ಮನೆ ನೋಡ್ಕೊಳ್ತಾರೆ, ಹೀಗೆ ಎಲ್ಲವುದು ಪರ್ಫೆಕ್ಟ್ ಬ್ಯಾಲೆನ್ಸ್. ಅಪ್ಪ ಬೆಂಕಿ ಇದ್ದಂಗೆ, ಉರಿ ಬೆಂಕಿ ಅಲ್ಲ, ಬೆಳಕನ್ನು ಕೊಡೋ ಬೆಂಕಿ, ಬೆಚ್ಚಗೆ ಇಡೋ, ನಮ್ಮನ್ನೆಲ್ಲ ಬೆಚ್ಚಗಿಟ್ಟಿರೋ ಬೆಂಕಿ. ಅವ್ರ ದಿಟ್ಟತನ, ಸ್ಪಷ್ಟತೆ, ಗುರಿಯನ್ನು ಸಾಧಿಸೋ ಛಲ, ಇದೆಲ್ಲವನ್ನು ನಾವು ಹೆಚ್ಚು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾದಂಥದ್ದು. ಅಪ್ಪ ನನಗೆ ಬರೀ ತಂದೆ ಅಲ್ಲ, ಅವರು ಒಂಥರ ಬೆಸ್ಟ್ ಫ್ರೆಂಡ್. ನಾನು ಚಿಕ್ಕವಳಿರುವಾಗ ಅವರು ವಾಪಸ್ ಆಫೀಸಿಂದ ಬರೋದಕ್ಕೆ ತುಂಬಾ ಕಾಯ್ತಿದ್ದೆ. ಯಾಕೆಂದ್ರೆ ಅವ್ರು ನಾನು ಬಂದ ತಕ್ಷಣ ಎದ್ದು ಮುದ್ದಾಡ್ಕೊಂಡು ಅವ್ರು ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ರು.
ಅಮ್ಮನ ಮೇಲೆ ಚಾಡಿ ಹೇಳೋದು.
ಆಮೇಲೆ ಅಮ್ಮನ ಬಗ್ಗೆನೂ ಸ್ವಲ್ಪ ಕಂಪ್ಲೇಂಟ್ ಮಾಡೋಕ್ಕಾಗ್ತಿತ್ತು, ಬೈತಿದ್ರಲ್ಲ. ಅಪ್ಪ ಯಾವಾಗ ಆಫೀಸಿಂದ ಬರ್ತಾರೆ ಅಂತ ಕಾಯ್ಕೊಂಡಿರ್ತಿದ್ದೆ.
ನೀ ಏನು ಮಾಡ್ತೀಯ?
ಆ ಚಿಕ್ಕವನಿಂದ ಅಪ್ಪ ನನಗೆ ಬೆಸ್ಟ್ ಫ್ರೆಂಡ್. ಅವರು ಈಗಲೂ ನೆನಪಿದೆ, ಅವ್ರು ನನ್ ಬಂದು ವಾಪಸ್ ಅಪ್ಪಿಗೆ ಕೊಡ್ತಾ ಇದ್ರಲ್ಲ, ಅದರಲ್ಲಿ ಒಂದು ಭದ್ರತೆ, ವಿಶ್ವಾಸ, ಪ್ರೀತಿ, ಅದು ನಮ್ಗೆ ಧೈರ್ಯ ತುಂಬಿಸ್ತಿತ್ತು.
ನೀ ಎಂತ ಮಾಡ್ದೆ ಕೇಳಿದ್ರು ಹೇಳ್ತಿತ್ತು.
ಅಪ್ಪ ದುಡಿಮೆ ಬಗ್ಗೆ ಮಾತಾಡಿಲ್ಲ, ಯಾವತ್ತೂ ಹೇಳಿಲ್ಲ. ಆದ್ರೆ ಅವರು ಉಪದೇಶ ಮಾಡದೆ ಬದುಕಿನ ಮುಖಾಂತರ ಮಾಡಿ ತೋರಿಸಿದ್ರು, ಛಲ ಇರ್ಬೇಕು, ಸಾಧನೆ ಇರ್ಬೇಕು ಅಂತ. ಅಪ್ಪ 10ನೇ ತರಗತಿ ಮುಗಿಸಿ ಊರಿಂದ ಹೊರಟವರು. ಕಷ್ಟಪಟ್ಟು ಬೆಂಗಳೂರಿಗೆ ಬಂದು ಅಲ್ಲಿ ಹಗಲು ರಾತ್ರಿ ದುಡಿದು ಬರೀ ಕೆಲಸ ಮಾಡಿದ್ದಲ್ಲ, ಈವ್ನಿಂಗ್ ಕಾಲೇಜ್ಗೆ ಹೋಗಿ ಡಿಗ್ರಿ ಓದಿ. ಎಷ್ಟು ಜನ ಹೀಗೆ ಮಾಡಕ್ ಸಾಧ್ಯನೋ ನನಗಂತೂ ಗೊತ್ತಿಲ್ಲ, ಬಟ್ ನನಗಂತೂ ಅವರು ಅದನ್ನ ಮಾಡಿ ತೋರಿಸಿ, ಎಷ್ಟೇ ಕಷ್ಟ ಆದ್ರೂ ಜೀವನದಲ್ಲಿ ಸಾಧಿಸ್ಬೇಕು ಅಂತ ಪ್ರತ್ಯಕ್ಷವಾಗಿ ತೋರಿಸಿ ನನಗೆ ಜೀವನ ದಾರಿ ತೋರಿಸಿದ್ದಾರೆ.
ಎಂತಾನೆ ಮಾಡೋದು, ಸುಳ್ಳು ಹೇಳೋದು ಎಲ್ಲ.
ಅಷ್ಟೇ ಅಲ್ಲ, ಹಿಂದೂ ಧರ್ಮ ನಂಬಿಕೆ ಅವರು ಅಡಿಪಾಯವಾಗಿ ನಡೆನಡಿಯಾಗಿ ಪ್ರತಿಬಿಂಬಿಸ್ತಾರೆ. ಅದನ್ನ ನಮ್ಮಲ್ಲೂ ಆ ನಂಬಿಕೆನ ಇಟ್ಟಿದ್ದಾರೆ. ಮತ್ತೊಂದು ನೆನಪಿದೆ, ಶುಭ ಹೇಳಿದ್ಲಲ್ಲ, ನಮ್ದೊಂದು ಚಿಕ್ಕ ಮನೆ ಇತ್ತು ನಾವು ಬೆಳೀತಿರುವಾಗ. ಆ ಚಿಕ್ಕ ಮನೆಯಲ್ಲಿ ಒಟ್ಟಿಗೆ ಊಟ ಮಾಡಿ, ಇವಾಗ ಎಷ್ಟೋ ಜನ ಒಟ್ಟಿಗೆ ಊಟ ಮಾಡಕ್ಕೆ ಆಗಲ್ಲ, ಏನ್ ಜೀವನ ಅನ್ಸತ್ತೆ. ಬಟ್ ನಾವು ಹಳೇದ್ ನೆನ್ಸ್ ಮಾಡ್ಕೊಂಡ್ರೆ ಒಟ್ಟಿಗೆ ಊಟ ಮಾಡಿ, ಒಟ್ಟಿಗೆ ನಿದ್ದೆ ಮಾಡಿ, ರೇಡಿಯೋ ಹಾಕೊಂಡ ಎರಡು ಹಾಡು ಕೇಳೋ ಅಷ್ಟ್ರಲ್ಲಿ ನಿದ್ದೆ ಬಂದ್ಬಿಡ್ತಿತ್ತು. ಅದು ಎಷ್ಟು ಮನ್ಸಿಗೆ ಖುಷಿ ಕೊಡತ್ತೆ ಅಂದ್ರೆ, ಜೀವನದಲ್ಲಿ ಜಾಸ್ತಿ ಏನ್ ಬೇಡ ಖುಷಿಗೆ ಅನ್ನೋದನ್ನ ನಿರೂಪಿಸಿದ್ದಾರೆ ಅವರು. ಹಣದ ವಿಚಾರದಲ್ಲೂ ಅಷ್ಟೇ, ಫಸ್ಟ್ ಸ್ಯಾಲ್ರಿ ಬಂತು ಅಂದ್ರೆ ಅದನ್ನ ಎತ್ತಿಡ್ಸು, ನಿನ್ನನ್ನು ನಾನು ನೋಡ್ಕೊಳ್ತೀನಿ ಅಂತ. ಒಂದೊಂದು ಪೈಸದ್ದು ಮೌಲ್ಯ ಎಷ್ಟು ವ್ಯಾಲ್ಯೂ ಅಂತ ಅವ್ರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಕಷ್ಟಪಟ್ಟು ದುಡ್ಬೇಕು, ಕಷ್ಟಪಟ್ಟು ಮುಂದೆ ಜೀವನ ಮಾಡ್ಬೇಕು, ಅದನ್ನ ಸುಮ್ಮನೆ ಏನೇನೋ ಮಾಡೋದಲ್ಲ ಅಂತ ಅವ್ರು ನಮ್ಗೆ ಪ್ರತಿನಿತ್ಯ ಹೇಳಿ ಅವರ ಮಾದರಿಯಾಗಿ ನಿಮ್ಗೆ ತೋರ್ಸ್ಕೊಟ್ಟಿದ್ದಾರೆ.
ನಾವು ಕೇಳೋದಿಲ್ಲ.
ಅಷ್ಟೇ ಅಲ್ಲ, ಕೊಟ್ಟಿರೋ ಶುಭ ಯಾರೇ ಏನ್ ಹೇಳಿದ್ರು ನನ್ ಸುಬ್ಬಿನ ಜಾಡ ಅಂತ ಸಾಕಷ್ಟು ಏಟು ಕೊಟ್ಟಿದ್ದಾರೆ. ಆ ಏಟಲ್ಲಿರೋ ಪ್ರೀತಿ ಮಾತ್ರ ಅದು ಈಗಲೂ ಖುಷಿ ಆಗತ್ತೆ.
ಏಟ್ ತಿನ್ನೋದಿದೆಯಾ? ತಿಂದಿತ್ತಿದೆ. ಏಟ್ ತಿನ್ನೋದಿದೆ?
ಅಮ್ಮ ಅದು ಹೇಗೆ ಅಷ್ಟು ಸಿಂಪಲ್ ಆಗಿ ಸರಳತೆಯಿಂದ ಇರ್ತಾರೋ ಖಂಡಿತ ಗೊತ್ತಾಗಲ್ಲ. ಅವ್ರ ಮುಗ್ಧತೆ, ಅವ್ರ ಪ್ರೀತಿ, ಅವ್ರ ಸರಳತೆ ನಾನು ಹುಡುಕೊಂಡು ಹೋದ್ರೂ ಸಿಗೋದಿಲ್ಲ. ಅವ್ರದ್ದು ಒಂದು ಶುದ್ಧ ನಿಷ್ಕಲ್ಮಶ ಮಗುವಿನಂತ ಮನಸ್ಸು.
ತಿನ್ನೋದು ಪೆಟ್ಟು ತಿನ್ನೋದಿದೆಯಾ? ತಿಂತಿತ್ತಿಲ್ಲ, ಒಂದು ಪೆಟ್ಟು ತಿಂತಿತ್ತಿಲ್ಲ.
ಅದು ಪ್ರೀತಿ ಜೇನಿನ ಹಾಗೆ ಅಮ್ಮಂದು. ನಾನು ಚಿಕ್ಕವಳಿರುವಾಗ ಹಾಡು ಜೇನಿನ ಹೊಳೆಯೋ ಅಂತ ಈಗಿನ ತರ ಸ್ಟಾಪ್ ಮಾಡಿ ರೆಕಾರ್ಡ್ ಮಾಡಿ ಕೇಳಕ್ ಆಗ್ತಿರ್ಲಿಲ್ಲ. ಆದ್ರೆ ನನ್ಗಿಷ್ಟ ಅಂತ ಎಷ್ಟು ಸಲ ಕೇಳಿ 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 ಅದನ್ನ ಬರೆದು ಕೊಟ್ಟು ನನಗೆ ಕಳ್ಸ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ನಾನೇನು ಸುಲಭದ ಮಗಳಾಗಿರ್ಲಿಲ್ಲ, ಓದೋದಿಲ್ವಾ, ನಿನ್ ಕಾಲಲ್ಲಿ ನೀನ್ ನಿಲ್ಲೋದಿಲ್ವಾ, ನಿನ್ಗೆ ಅಲ್ಯೂಮಿನಿಯಂ ಪಾತ್ರೆ ಕೊಟ್ಟು ಬೇಡ ಕಳಿಸ್ತೀನಿ, ಬರೀಲೇಬೇಕು ಅಂತ ಹಠ ಮಾಡಿ ಹಶ್ವಾಗಿ ಅದು ಬರೆಯೋ ತನಕ ಬಿಟ್ಟಿಲ್ಲ. ನಾನ್ 10ನೇ ಕ್ಲಾಸಲ್ಲಿರುವಾಗ, ನಾನ್ 10ನೇ ಕ್ಲಾಸ್ ಪಾಸ್ ಆಗಿದ್ದೆ ಅಮ್ಮ ಮತ್ತೆ ಶ್ರೀಕಾಂತ್ ಅಣ್ಣ ಅವರು ನನ್ ಮನೆ ಬಾಗಿಲು ಹಾಕ್ಬಿಟ್ಟು ಕೂರ್ಸ್ಬಿಟ್ಟು ಅವ್ರು ಕೂತ್ಕೊಂಡು ನನ್ಗೆ ಓದಿಸ್ತಿದ್ರು. ಇಲ್ಲಾಂದ್ರೆ ಖಂಡಿತ ನಾನು ಅದಕ್ಕೆ ಮಾರ್ಕ್ಸ್ ಬರ್ತಿರ್ಲಿಲ್ಲ. ಅವ್ರಿಗೆ ಯಾವಾಗ್ಲೂ ನನ್ ಚಿರಋಣಿ. ಈಗಲೂ ಟೀಚರ್ಸ್ ಡೇ ಬಂದಾಗ ನಾನು ಅವ್ರನ್ನೇ ಜ್ಞಾಪಿಸ್ಕೊಳ್ಳೋದು ಮೊದಲು, ಯಾಕೆಂದ್ರೆ ಅವ್ರು ಕಷ್ಟಪಟ್ಟು ಓದಿಸಿದ್ದಕ್ಕೆ ನಾನು ಮುಂದೆ ಓದಿ ಜೀವನ ಉದ್ಧಾರ ಆಗಿದೆ.
ಹಾರೆಲ್ಲ ಹೋಗ್ತಿತ್ತೆ ಬಾಲ್ಕನಿಯ.
ಆ ಹಾಡಿದೆಲ್ಲ ಜೇನಿನ ಗೂಡು ನಾವೆಲ್ಲ ಅಂತ, ಆ ಜೇನಿನ ಗೂಡಿನ ರಾಣಿನೇ ನಮ್ಮಮ್ಮ. ಅವರೇ ನಮ್ಮ ಮನೇನ ಒಟ್ಟಿಗಿಡ್ಸಿರೋದು. ನೀವು ನಮ್ಗಾಗಿ ಯಾವಾಗ್ಲೂ ಏನನ್ನು ಕೇಳಿಲ್ಲ ಅಮ್ಮ, ಆದ್ರೆ ನನ್ಗಾಗಿ ಎಲ್ಲವನ್ನೂ ಕೊಟ್ಟಿದ್ಯಾ. ನಿನ್ನ ಶ್ರಮ, ಸಮಯ, ಆರೋಗ್ಯ, ನಿದ್ದೆ ಎಲ್ಲವೂ ನಮ್ಗಾಗಿ ತ್ಯಾಗ ಮಾಡಿದ್ಯಾ. ಈಗ ನಾವು ಎಲ್ಲಿ ಏನೇ ಸಾಧನೆ ಮಾಡಿದ್ರು ಅದ್ ನಿಮ್ಮಿಬ್ಬರಿಂದನೇ ಕಾರಣ. ಅವಳು ಹೇಳಿದ್ಲಲ್ಲ ಶುಭ, ಮಕ್ಕಳಷ್ಟೇ ಅಲ್ಲ, ಮೊಮ್ಮಕ್ಕಳಿಗೂ ಅವರು ತಂದೆ ತಾಯಿನೇ. ಯಾವತ್ತೂ ಬಿದ್ದಾಗ ಅಮ್ಮ ಅಂತ ಹೇಳಿಲ್ಲ ಅವರು, ಅಜ್ಜಿ ಅಂತಿದ್ರು. ಅಜ್ಜಿ ಅಂತ ಹೇಳಕ್ ಬರ್ದೇ ಹೋದ್ರು. ಅವ್ರದ್ದು ಮುದ್ದಾದ ಪ್ರೇಮ ಅಷ್ಟು ನಮ್ಮನ್ನೆಲ್ಲ ಒಟ್ಟಿಗಿಟ್ಟಿದೆ. ಈ ನಿಮ್ಮ 50 ವರ್ಷ ಪ್ರಯಾಣ ವಿವಾಹ ಅಷ್ಟೇ ಅಲ್ಲ, ಒಂದು ಪರಂಪರೆ, ಒಂದು ಬೆಳ್ಳಿ ಬೆಳಕು. ನಿಮ್ಮ ಪ್ರೀತಿ, ನಿಮ್ಮ ಹಾರ್ದಿಕತೆ ಮತ್ತು ನಿಮ್ಮ ಬಾಳ ಪಾಠಗಳಿಗೆ ಹೃತ್ಪೂರ್ವಕ ನಮಸ್ಕಾರ. ನಮ್ಮ ಬದುಕನ್ನು ರೂಪಿಸಿದ್ದಕ್ಕೆ ಧನ್ಯವಾದ ಮತ್ತು ಚಿರಋಣಿ. ನೀವು ನಮ್ಮ ಸೂರ್ಯ ಚಂದ್ರ, ನೀವು ನಮ್ಮ ನೆಲ ಮತ್ತು ಆಕಾಶ ಎರಡು. ನಿಮ್ಮ ಒಡನಾಟ ಹೀಗೆ ನಗು ನಗುತ್ತಾ ಮುಂದುವರಿಯಲಿ. ಬೆಳಗಿನ ಚಹಾ, ಸಂಜೆ TV9, ಮಧ್ಯೆ ಚಿಕ್ಕ ಜಗಳ, all of it, because that is what is balance. Happy 50th and wishing you both many, many more.